ಹೇಳ್ಬೋದಾ ಸರ್?
ಎದುರ್ಕೊಂಡಿಲ್ಲಪ್ಪ.
ಒಂದು ನಿಮಿಷ. ಈ ದಿನ ಬೆಂಗಳೂರಿನ ಶ್ರೀಯುತ ಶ್ರೀಯುತ ನಿವೃತ್ತ ಪೊಲೀಸ್ ಅಧಿಕಾರಿಗಳಾದಂತಹ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು ಕಳೆದ ಹಲವಾರು ವರ್ಷಗಳಿಂದ ವಿಶ್ವ ವೀರಶೈವ ಲಿಂಗಾಯತ ಒಕ್ಕೂಟವನ್ನು ಸಂಘಟನೆಯನ್ನು ಮಾಡಿಕೊಂಡು, ಹಲವಾರು ವರ್ಷಗಳಿಂದ ಸಮಾಜವನ್ನು ಸಂಘಟಿಸಿಕೊಂಡು ಸಮಾಜಕ್ಕೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ರು.
ಇರ್ರಿ, ಬರ್ತೀವಿ ಆಮೇಲೆ. ಇದು ಹೋಗೋದು ಹೋಗ್ಲಿ, ಆಮೇಲೆ ಬರ್ತೀವಿ.
ಇದೇ ಸಂದರ್ಭದಲ್ಲಿ ಅವರು ಮೊದಲನೇದಾಗಿ ಪ್ರಪ್ರಥಮವಾಗಿ ರಾಜಕೀಯ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ದಿನ ಅವರ ನಿವಾಸದಲ್ಲಿ ನಾವೆಲ್ಲರೂ ಕೂಡ, ಇದೊಂದು ಖಾಸಗಿ ಕಾರ್ಯಕ್ರಮವಾಗಿರ್ಬೋದು ಮತ್ತು ಹಿತೈಷಿಗಳು ಮತ್ತು ಅಭಿಮಾನಿಗಳ ಬಳಗದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ದಿನ ಅವರು ಪ್ರಪ್ರಥಮವಾಗಿ ರಾಜಕೀಯ ಪಕ್ಷವಾದಂತಹ ಜೆ ಡಿ ಎಸ್ ಪಕ್ಷದಲ್ಲಿ ರಾಷ್ಟ್ರದ ಉಪಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಂಥ ಪ್ರಪ್ರಥಮ ಸಭೆಯನ್ನು ಇವತ್ತು ನಾವು ಹಿತೈಷಿಗಳ ಬಳಗವನ್ನು ಸೇರಿ ಸಭೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಾಹೇಬರನ್ನ ಮತ್ತು ಅವರ ಶ್ರೀಮತಿಯವ್ರನ್ನ ಹಾಗೂ ಹಲವಾರು ಮುಖಂಡರುಗಳನ್ನು ಗೌರವಿಸಿದಂತಹ ಒಂದು ವಿಚಾರವನ್ನ ಈ ವಿಡಿಯೋದಲ್ಲಿ ಕಾಣ್ತೀರ. ಧನ್ಯವಾದಗಳು.